ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜರತ್ಕಾರುವೆಂಬ ಆ ಬ್ರಾಹ್ಮಣನು ವಾಸುಕಿಯ ಒಡಹುಟ್ಟಿದವಳಾದ ಜರತ್ಕಾರುವೆಂಬ ಕನ್ಯೆಯನ್ನು ವಿವಾಹವಾದುದು ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ತೀಕ್ಷ್ಣ ನಿಯಮವುಳ್ಳ ಆ ಬ್ರಾಹ್ಮಣನು ಪಿತೃ ಸಂದೇಶಕ್ಕೆ ಕಟ್ಟುಬಿದ್ದು ವಿವಾಹಕ್ಕಾಗಿ ಭಾರ್ಯೆಯನ್ನು ಪಡೆಯಲುದ್ದೇಶಿಸಿ ಭೂಮಿಯನ್ನೆಲ್ಲ ತಿರುಗುತ್ತಿದ್ದನು. ಅವನ ನಿಯಮಕ್ಕೆ ತಕ್ಕ ಭಾರ್ಯೆಯು ದೊರೆಯುವುದೆಲ್ಲಿ? ಹೀಗೆಯೇ ಸುತ್ತುತ್ತಾ ಆ ಬ್ರಾಹ್ಮಣನು ಒಮ್ಮೆ ತನ್ನ ಪಿತೃಗಳು ಹೇಳಿದ ಮಾತನ್ನು ನೆನೆಸಿಕೊಂಡು ನಿರ್ಜನವಾದ ಒಂದಾನೊಂದು ಅರಣ್ಯ ಮಧ್ಯಕ್ಕೆ ಹೋಗಿ ಕನ್ಯಾ ಭಿಕ್ಷೆಯನ್ನು ಬೇಡುವೆನು ಎಂಬ ಈ ಮೂರು ಪದಗಳನ್ನು ಮಾತ್ರ ಧೀರ ಸ್ವರದಿಂದ ಮೆಲ್ಲಗೆ ಕೂಗಿ ಹೇಳಿದನು. ಆಗ ವಾಸುಕಿಯು ಆ ಶಬ್ದವನ್ನು ಕೇಳಿ ತನ್ನ ಪ್ರಿಯ ಸಹೋದರಿಯನ್ನು ಅವನಿಗೆ ವಿವಾಹಾರ್ಥವಾಗಿ ಕೊಡಬೇಕೆಂದು ಕರೆತಂದು ಇವಳನ್ನು ಪ್ರತಿಗ್ರಹಿಸಬೇಕೆಂದು ಹೇಳಿದನು. ಜರತ್ಕಾರುವಾದರೂ ಆ ಕನ್ಯೆಯು ತನ್ನ ಹೆಸರಿನವಳಲ್ಲವೆಂದು ಭಾವಿಸಿ ಒಡ ಒಡನೆಯೇ ಅವಳನ್ನು ಪ್ರತಿಗ್ರಹಿಸಲು ಇಷ್ಟಪಡಲಿಲ್ಲ. ತನ್ನ ಹೆಸರಿನ ಕನ್ಯೆಯೇ ಆಗಿರಬೇಕೆಂದು, ತಂದೆ ತಾಯಿಗಳು ಮೊದಲೇ ಆ ಕನ್ಯೆಯನ್ನು ತನಗಾಗಿ ನಿಶ್ಚಯಿಸಿಕೊಂಡಿರಬೇಕೆಂದು, ಅಂತಹ ಕನ್ಯೆಯು ದೊರಕಿದರೆ ಮಾತ್ರ ವಿವಾಹ ಮಾಡಿಕೊಳ್ಳಬೇಕೆಂದು ಅವನು ನಿಶ್ಚಯಿಸಿದ್ದವನು. ಆದುದರಿಂದ ಅವನು ವಾಸುಕಿಯನ್ನು ನೋಡಿ, ಓ ನಾಗವೇ, ಈ ನಿನ್ನ ಸಹೋದರಿಯ ಹೆಸರೇನು? ಸತ್ಯವಾಗಿ ಹೇಳು ಎಂದನು. ಆಗ ವಾಸುಕಿಯು, ಅಯ್ಯ, ಇವಳಿಗೆ ಜರತ್ಕಾರುವೆಂದು ಹೆಸರು. ಇವಳು ನನ್ನ ಸಹೋದರಿ, ನನಗೆ ತಂಗಿ. ಈಕೆಯನ್ನು ನಿನಗೆ ವಿವಾಹಾರ್ಥವಾಗಿ ಕೊಡುವೆನು. ಈ ಸುಂದರಾಂಗಿಯನ್ನು ನೀನು ಭಾರ್ಯೆಯನ್ನಾಗಿ ಪ್ರತಿಗ್ರಹಿಸು. ಓ ಬ್ರಾಹ್ಮಣೋತ್ತಮ, ಈಕೆಯನ್ನು ಮೊದಲಿನಿಂದಲೂ ನಿನಗಾಗಿಯೇ ಉದ್ದೇಶಿಸಿ ಬೆಳೆಸುತ್ತಿರುವೆನು. ಇವಳನ್ನು ಅಂಗೀಕರಿಸು ಎಂದು ಹೇಳಿ ತನ್ನ ಕನ್ಯೆಯನ್ನು ಕೈಹಿಡಿದು ಕರೆದು ಅವನಿಗೆ ಒಪ್ಪಿಸಿದನು. ಜರತ್ಕಾರುವೆಂಬ ಆ ಬ್ರಾಹ್ಮಣನು ಕೂಡ ಶಾಸ್ತ್ರೋಕ್ತ ವಿಧಾನದಿಂದ ಜರತ್ಕಾರುವೆಂಬ ಆ ಸರ್ಪ ಕನ್ಯೆಯನ್ನು, ವಾಸುಕಿಯ ಸೋದರಿಯನ್ನು ವಿವಾಹ ಮಾಡಿಕೊಂಡನು. ಇದು ಹದಿನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.